ಮೊಬೈಲ್ ಗೀಳಿನಿಂದ ಹೊರಬರುತ್ತೇನೆ. ಇದು ನನ್ನ ತಂದೆ, ತಾಯಿ, ಗುರುಗಳ ಹಾಗೂ ಅನ್ನ ದೇವರ ಮೇಲೆ ಪ್ರಮಾಣಿಸಿ ಹೇಳುತ್ತಿದ್ದೇನೆ. Thank you, thank you.
ನಮ್ಮ ಸಂಸ್ಥೆಯ ಈಸ್ಟ್ ವೆಸ್ಟ್ ಪದವಿ ಪೂರ್ವ ಕಾಲೇಜಿನ ವತಿಯಿಂದ ಬನ್ನಿಕುಪ್ಪೆ ಕ್ಲಸ್ಟರ್ನಲ್ಲಿ ಒಬ್ಬರು ಸಿ ಆರ್ ಪಿ ಶಿಕ್ಷಕರಾದಂಥ ಚಿತ್ತೂರೇಶ್ವರ ಆರಂಭಿಸಿದಂಥ ಮೊಬೈಲ್ ಬಿಡಿ ಪುಸ್ತಕ ಹಿಡಿ ಅಭಿಯಾನವನ್ನು ರಾಜ್ಯಾದ್ಯಂತ ಏನು ಇವತ್ತು ಸದ್ದು ಮಾಡ್ತಾ ಇದೆ, ಅದು ಬಹಳ ಅಗತ್ಯವಾಗಿರ್ತಕ್ಕಂಥದ್ದು. ನಮ್ಮ ಟ್ಯಾಪ್ರೂಟ್ ಸಂಸ್ಥೆಯಿಂದ ಒಟ್ಟಾರೆ ಹದಿನಾಲ್ಕು ಬ್ರಾಂಚ್ಗಳಲ್ಲಿ ಒಟ್ಟಾರೆ ಎರಡು ಸಾವಿರ ವಿದ್ಯಾರ್ಥಿಗಳು ಇವತ್ತು ಮೊಬೈಲ್ ಬಿಡಿ ಪುಸ್ತಕ ಹಿಡಿ ಜಾಥಾವನ್ನು ಹಮ್ಮಿಕೊಂಡಿದ್ದಾರೆ.
ಮೊಬೈಲ್ ಬಿಡಿ ಪುಸ್ತಕ ಹಿಡಿ, ಮೊಬೈಲ್ ಬಿಡಿ ಪುಸ್ತಕ ಹಿಡಿ. ಮಾತಾಡ್ರಪ್ಪ ಮಾತಾಡ್ರಿ, ಮೊಬೈಲ್ ಬಿಟ್ಟು ಮಾತಾಡ್ರಿ. ಮಾತಾಡ್ರಪ್ಪ ಮಾತಾಡ್ರಿ, ಮೊಬೈಲ್ ಬಿಟ್ಟು ಮಾತಾಡ್ರಿ. Book is best, book is best, book is best.
Name ಅದ ನೇಮ್ ಶಿವಕುಮಾರ್ ಶಿವಕುಮಾರ್. ಆ, ನಮ್ಮ ನಾನು ನಮ್ಮ ಸಂಸ್ಥೆ ಈಸ್ಟ್ ವೆಸ್ಟ್ ಪದವಿ ಪೂರ್ವ ಸ್ವತಂತ್ರ ಪೂರ್ವಿ ಕಾಲೇಜಿನ ಕಾಮರ್ಸ್ ಕೋಆರ್ಡಿನೇಟರ್ ಆದ ಶಿವಕುಮಾರ್ ಪಿ ಅದು ಮಾತಾಡ್ತೀನಿ ನಾನು. ಸೊ ಈ ಮಕ್ಕಳಲ್ಲಿ ಇವತ್ತಿನ ಅಗತ್ಯವಾದ ತುರ್ತು ಒಂದು ಅರಿವಿನ ಅಭಿಯಾನ ಮೊಬೈಲ್ ಬಿಡಿ ಪುಸ್ತಕ ಹಿಡಿ. ಇದನ್ನು ನಾವೆಲ್ಲರೂ ಇವತ್ತು ಬಹಳ ಶ್ರದ್ಧೆಯಿಂದ ನಮ್ಮ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಆ, ಇದನ್ನು ಬೆಂಬಲಿಸ್ತಕ್ಕಂಥ ಎಲ್ಲ ಸಹಕಾರ ಮಾಡ್ತಿರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತೀವಿ.